ಕೇಂದ್ರದ ಕಾಯ್ದೆ ಒಪ್ಪದವರು ಅನಾಗರಿಕರ? ಇವರು ನಾಗರಿಕ ಪ್ರಜೆಯ? ದೇಶದ ಜನರ ಬಗ್ಗೆ ಕ್ಷುಲ್ಲಕ ಮಾತಾಡೋರನ್ನ ಏನನ್ಬೇಕು? ನಮಸ್ಕಾರ. ಸೋಮವಾರ ಲೋಕಸಭೆಯಲ್ಲಿ ತಮಿಳುನಾಡಿನ ವಿದ್ಯಾರ್ಥಿಗಳ ಭವಿಷ್ಯವನ್ನ ಡಿಎಂಕೆ ಸರ್ಕಾರ ಹಾಳು ಮಾಡ್ತಾ ಇದೆ, ಭಾಷೆಗಳ ನಡುವೆ ಸೇತುವೆಯನ್ನ ಕಟ್ತಾ ಇದೆ, ಎಲ್ಲದರಲ್ಲೂ ಕೂಡ ರಾಜಕಾರಣವನ್ನ ಮಾಡ್ತಾ ಇದೆ. ಅವರು ಪ್ರಜಾಪ್ರಭುತ್ವ ವಿರೋಧಿಗಳು, ಅನಾಗರಿಕರು ಅಂತ ಕೇಂದ್ರ ಶಿಕ್ಷಣ ಸಚಿವ Dharmendra Pradhan ಅವರು ಆಕ್ರೋಶ ಭರಿತರಾಗಿ ಕೂಗಾಡಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಮತ್ತು ತ್ರಿಭಾಷಾ ಸೂತ್ರ ಕುರಿತ ಪ್ರಶ್ನೆಯೊಂದಕ್ಕೆ ಉತ್ತರಿಸ್ತಾ ಇದ್ದ Dharmendra Pradhan ಅವರು, ಮೊದಲು ತಮಿಳುನಾಡು ಸರ್ಕಾರ ಎನ್ಇಪಿ ಒಪ್ಪಿ ಸಹಿಯನ್ನ ಮಾಡಿತ್ತು, ಆದರೆ ಈಗ ನಿಲುವನ್ನ ಬದಲಾಯಿಸಿ ವಿರೋಧಿಸ್ತಾ ಇದೆ. ಇದೊಂದೇ ರಾಜ್ಯ ಅಲ್ಲ, ಕರ್ನಾಟಕ ಮತ್ತು ಹಿಮಾಚಲ ಪ್ರದೇಶ ಕೂಡ ಮೊದಲು ಒಪ್ಪಿ ನಂತರ ವಿರೋಧವನ್ನ ಮಾಡ್ತಾ ಇದೆ ಅಂತ ಹರಿಹಾಯ್ದಿದ್ದಾರೆ. ಕೇಂದ್ರದ ಒಕ್ಕೂಟ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎನ್ಇಪಿಯನ್ನ ಜಾರಿಗೆ ತಂದಾಗ ಆಗಿನ ರಾಜ್ಯ ಬಿಜೆಪಿ ಸರ್ಕಾರ ಒಪ್ಪಿ ಸಹಿಯನ್ನ ಹಾಕಿದ್ದು ನಿಜ. ಆದ್ರೆ ಶಿಕ್ಷಣದ ಕೇಂದ್ರೀಕರಣ, ಖಾಸಗೀಕರಣ, ಕಾರ್ಪೊರೇಟೀಕರಣ ಮತ್ತು ಕೋಮುವಾದೀಕರಣವನ್ನ ತನ್ನ ಒಡಲಾಳದಲ್ಲಿ ಇಟ್ಕೊಂಡಿತ್ತು. ಸಂವಿಧಾನದ ಮೂಲ ಆಶಯವಾದ ಒಕ್ಕೂಟ ಮತ್ತು ಪ್ರಜಾಸತ್ತಾತ್ಮಕ ತತ್ವಕ್ಕೆ ಇದು ಮಾರಕ ಆಗಿತ್ತು. ಹಾಗಾಗಿ ಹಲವು ರಾಜ್ಯಗಳು ಎನ್ಇಪಿಯನ್ನ ಒಮ್ಮತದಿಂದ ತಿರಸ್ಕಾರ ಮಾಡಿತು. ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಸಹ ಎನ್ಇಪಿಯನ್ನ ತಿರಸ್ಕಾರ ಮಾಡಿ ರಾಜ್ಯ ಶಿಕ್ಷಣ ನೀತಿ ಆಯೋಗವನ್ನ ರಚನೆ ಮಾಡಿತು. ಕೇಂದ್ರದ ಒಕ್ಕೂಟ ಸರ್ಕಾರ ಇದನ್ನ ಅವಮಾನ ಅಂತ ಭಾವಿಸಿ ಎನ್ಇಪಿ ಒಪ್ಪದ ರಾಜ್ಯಗಳ ಮೇಲೆ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಮುಂದಾಯಿತು. ಅದರ ಮುಂದುವರೆದ ಭಾಗ ಆಗಿ ಕಳೆದ ತಿಂಗಳು ಕೇಂದ್ರ ಶಿಕ್ಷಣ ಸಚಿವ Dharmendra Pradhan ಅವರು ತ್ರಿಭಾಷಾ ಸೂತ್ರ ಮತ್ತು ಎನ್ಇಪಿ ಒಪ್ಪಿಕೊಳ್ಳುವವರೆಗೂ ಕೂಡ ತಮಿಳುನಾಡಿಗೆ ಅನುದಾನವನ್ನ ಬಿಡುಗಡೆ ಮಾಡೋದಿಲ್ಲ ಅಂತ ಬೆದರಿಕೆಯನ್ನ ಹಾಕಿದ್ರು. ಹೇಳಿದಂತೆಯೇ ಸಮಗ್ರ ಶಿಕ್ಷಾ ಯೋಜನೆಯಡಿ ಕೇಂದ್ರದಿಂದ ತಮಿಳುನಾಡಿಗೆ ಬರಬೇಕಾಗಿದ್ದ ಎರಡ್ ಸಾವಿರದ ನೂರ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ತಡೆ ಹಿಡಿದ್ರು. ತ್ರಿಭಾಷಾ ನೀತಿಯ ಪರವಾಗಿ ತಮಿಳುನಾಡು ಬಿಜೆಪಿಯನ್ನ ಎತ್ತಿಕಟ್ಟಿ ಸಿಎಂ ಸ್ಟಾಲಿನ್ ವಿರುದ್ಧ ಸಹಿ ಅಭಿಯಾನವನ್ನ ಹಮ್ಮಿಕೊಳ್ಳುವಂತೆ ನೋಡಿಕೊಂಡ್ರು. ತಮಿಳುನಾಡು ಕೇಂದ್ರದ ವಿರುದ್ಧ ಇದೆ, ಅದು ಅಪಾಯಕಾರಿ ಅಂತ ಕಿಡಿಕಾರಿದ್ರು. ಕೇಂದ್ರದ ಸಚಿವರೊಬ್ರು ಒಂದು ರಾಜ್ಯದ ಚುನಾಯಿತ ಮುಖ್ಯಮಂತ್ರಿಯನ್ನ ಮತ್ತು ಅವರನ್ನ ಆಯ್ಕೆ ಮಾಡಿದ ಜನತೆಯನ್ನ ಅನಾಗರಿಕರು ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ದೇಶದ ಆತ್ಮದಂತಿರೋ ಲೋಕಸಭೆಯಲ್ಲಿ ನಿಂತು ಹೀಗೆ ಮಾತಾಡ್ತಾ ಇದ್ದಾರಂದ್ರೆ ಅವರು ನಾಗರಿಕ ಪ್ರಜೆನ? ಇದನ್ನ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ? ಸುಮ್ಮನಿರದ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರು ರಾಜ್ಯದಲ್ಲಿ ಸರಣಿ ಪ್ರತಿಭಟನೆಗಳಿಗೆ ಕೇಂದ್ರ ಶಿಕ್ಷಣ ಸಚಿವ Dharmendra Pradhan ಪ್ರಚೋದನೆಯನ್ನ ನೀಡಿದ್ದಾರೆ. ಸ್ಥಾನದ ಘನತೆಯನ್ನ ಮರ್ತಿದ್ದಾರೆ. ಹಿಂದಿ ಹೇರಿಕೆಯನ್ನ ಒಪ್ಕೊಳ್ಳೋದಕ್ಕೆ ಬೆದರಿಕೆಯನ್ನ ಒಡ್ತಾ ಇದ್ದಾರೆ. ಬ್ರಿಟಿಷ್ ವಸಾಹತುಶಾಹಿ ಬದಲು ಹಿಂದಿ ವಸಾಹತುಶಾಹಿಯನ್ನ ತಮಿಳುನಾಡಿನ ಜನ ಸಹಿಸೋದಿಲ್ಲ. ಕೇಂದ್ರ ಸಚಿವರು ಹಣ ಬಿಡುಗಡೆ ಮಾಡದೆ ತಮಿಳುನಾಡಿಗೆ ವಂಚನೆ ಮಾಡಿದ್ದಾರೆ, ತಮಿಳುನಾಡಿನ ಜನರನ್ನ ಅವಮಾನ ಮಾಡಿದ್ದಾರೆ. ಪ್ರಧಾನಿ ಮೋದಿ ಇದನ್ನ ಒಪ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮುಂದುವರೆದು ಕೇಂದ್ರ ಶಿಕ್ಷಣ ಸಚಿವ Dharmendra Pradhan ತಾನು ರಾಜನಂತೆ ಭಾವಿಸಿ ದುರಹಂಕಾರದಿಂದ ಮಾತಾಡಿದ್ದಾರೆ. ಅವರು ತಮ್ಮ ನಾಲಿಗೆಯನ್ನ ಬಿಗಿ ಹಿಡಿದು ಮಾತನಾಡಲಿ ಅಂತ ತೀಕ್ಷ್ಣವಾಗಿಯೇ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅದಕ್ಕೆ ಪೂರಕವಾಗಿಯೇ ಡಿಎಂಕೆ ಸದಸ್ಯರು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸಚಿವರ ಹೇಳಿಕೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಡಿಎಂಕೆ ಸದಸ್ಯರು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸಚಿವರ ಹೇಳಿಕೆಗೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಭಾರಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನೆಲ, ಜಲ ಮತ್ತು ಭಾಷೆಯ ವಿಷಯಕ್ಕೆ ಬಂದಾಗ ದೇಶದ ಯಾವುದೇ ಭಾಗದ ಜನರಾದರೂ ಸರಿ ಭಾವನಾತ್ಮಕವಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ಅದರಲ್ಲೂ ಕೂಡ ಹಿಂದಿ ಹೇರಿಕೆ ಅಂತ ಅಂದ್ಕೂಡ್ಲೇನೆ ತಮಿಳುನಾಡಿನ ಜನರ ನಿಲುವು ಧೋರಣೆಗಳೇನೆ ಬೇರೆ. ಅದು ಉಗ್ರ ರೂಪನ ತಾಳತ್ತೆ, ಸರ್ಕಾರಗಳನ್ನೇ ಬದಲು ಮಾಡುತ್ತೆ. ದೇಶದ ಶೇಕಡ ಮೂವತ್ನಾಲ್ಕರಷ್ಟು ಜನರಿಗೆ ಮಾತ್ರ ಹಿಂದಿ ಮಾತೃಭಾಷೆ ಆಗಿದೆ. ಹಾಗಿದ್ದಾಗ ಅದನ್ನ ಇನ್ನುಳಿದ ಶೇಕಡ ಅರವತ್ತಾರರಷ್ಟು ಜನರ ಮೇಲೆ ಹೇರೋದು ಎಷ್ಟರ ಮಟ್ಟಿಗೆ ಸರಿ? ಅದು ಪ್ರಜಾಸತ್ತಾತ್ಮಕ ನಿರ್ಣಯನ?
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ದೇಶದ ಇಪ್ಪತ್ತೊಂಬತ್ತು ರಾಜ್ಯಗಳ ಪೈಕಿ ಇಪ್ಪತ್ತೊಂದರಲ್ಲಿ ಮತ್ತು ಕೇಂದ್ರಾಡಳಿತಕ್ಕೊಳಪಟ್ಟ ಪ್ರದೇಶಗಳಲ್ಲಿ ಹಿಂದಿ ಭಾಷೆಯ ಬಳಕೆ ಹೆಚ್ಚಾಗಿಲ್ಲ. ಪ್ರಾದೇಶಿಕವಾಗಿ ನೋಡಿದ್ರೆ ಪೂರ್ವೋತ್ತರ ಭಾರತದ ಏಳು ರಾಜ್ಯಗಳು ಮತ್ತು ಪಶ್ಚಿಮ ಬಂಗಾಳ ಮತ್ತು ಒಡಿಶಾದಲ್ಲಿ, ದಕ್ಷಿಣ ಭಾರತದ ಆರು ರಾಜ್ಯಗಳಲ್ಲಿ, ಪಶ್ಚಿಮ ಭಾರತದ ಮಹಾರಾಷ್ಟ್ರ, ಗೋವಾ, ಗುಜರಾತ್ಗಳಲ್ಲಿ, ಉತ್ತರ ಭಾರತದ ಸಿಕ್ಕಿಂ, ಕಾಶ್ಮೀರ ಮತ್ತು ಪಂಜಾಬ್ನಲ್ಲಿ ಹಿಂದಿ ರಾಜ್ಯ ಭಾಷೆ ಆಗಿಲ್ಲ. ಜಾರ್ಖಂಡ್ ಬುಡಕಟ್ಟುಗಳ ರಾಜ್ಯ ಆಗಿದ್ರಿಂದ ಬಹುತೇಕರು ಆಯಾ ಬುಡಕಟ್ಟು ಭಾಷೆಯನ್ನ ಬಳಸ್ತಾರೆ ಹೊರತು ಹಿಂದಿ ಮಾತಾಡೋದಿಲ್ಲ. ಹಿಂದಿ ಭಾಷೆಯನ್ನಾಡೋ ರಾಜ್ಯಗಳಲ್ಲೂ ಪ್ರಾದೇಶಿಕ ಭಾಷೆ ಬಳಕೆಯಲ್ಲಿದೆ, ಹಿಂದಿ ಬಳಕೆಯಲ್ಲಿಲ್ಲ. ವಾಸ್ತವ ಹೀಗಿರುವಾಗ ಹಿಂದಿಯನ್ನ ಕಡ್ಡಾಯವಾಗಿ ಬಹುಸಂಖ್ಯಾತರ ಭಾಷೆ ಅನ್ನೋದು ಮತ್ತು ಹೇರೋದು ಸರಿನಾ? ಅದರಲ್ಲೂ ದಕ್ಷಿಣ ರಾಜ್ಯಗಳ ಜನರನ್ನ ಕೇಂದ್ರದ ಮೋದಿ ನೇತೃತ್ವದ ಒಕ್ಕೂಟ ಸರ್ಕಾರ ಎರಡನೇ ದರ್ಜೆಯ ನಾಗರಿಕರಂತೆ ನಡೆಸ್ಕೊಳ್ತಾ ಇರೋದು, ಎನ್ ಇ ಪಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಕ್ಕಾಗಿ ಅವುಗಳ ನ್ಯಾಯಯುತ ಪಾಲನ ನಿರಾಕರಿಸೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡೋ ಅಪಚಾರ ಅಲ್ವಾ? ಸರ್ವಾಧಿಕಾರಿ ಧೋರಣೆ ಅಲ್ವಾ? ಒಕ್ಕೂಟ ವ್ಯವಸ್ಥೆಯಲ್ಲಿರೋ ನಾವು ನಮ್ಮ ದೇಶದ ಎಲ್ಲ ರಾಜ್ಯಗಳು ಕೂಡ ಸಮಾನವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋದನ್ನ ಒಪ್ಪಿದ್ದೇವೆ. ಇದನ್ನ ಈ ಹಿಂದಿನ ಕೇಂದ್ರ ಸರ್ಕಾರಗಳು ಪಾಲಿಸ್ಕೊಂಡು ಬಂದಿದ್ದಾವೆ. ಆದರೆ ಈಗ ಅಧಿಕಾರದಲ್ಲಿರೋ ಮೋದಿ ನೇತೃತ್ವದ ಒಕ್ಕೂಟ ಸರ್ಕಾರ ಹಿಂದಿ ರಾಜ್ಯಗಳು ಮತ್ತು ದಕ್ಷಿಣದ ಇತರೆ ಭಾಷಿಕ ರಾಜ್ಯಗಳ ವಿಷಯದಲ್ಲಿ ತಾರತಮ್ಯ ಧೋರಣೆಯನ್ನು ಅನುಸರಿಸ್ತಾ ಇದೆ. ಹಿಂದಿಯನ್ನ ಬಲವಂತವಾಗಿ ಹೇರ್ತಾ ಇದೆ. ಹಿಂದೂ ರಾಷ್ಟ್ರವನ್ನಾಗಿಸ್ತೇವೆ ಅಂತ ಬೊಬ್ಬೆಯನ್ನ ಹಾಕ್ತಾ ಇದೆ. ಇದು ಭಾರತದ ಬಹುತ್ವಕ್ಕೆ, ಬಹುಜನ ಸಂಸ್ಕೃತಿಗೆ ಧಕ್ಕೆ ಅಲ್ವಾ? ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳನ್ನ ಸಮಾನವಾಗಿ ನೋಡಬೇಕಾದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಆಗಿದೆ. ಆದರೆ ಕೇಂದ್ರದ N E P, U G C ಕ್ಷೇತ್ರ ಪುನರ್ ವಿಂಗಡಣೆಯನ್ನ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ರಾಜ್ಯದ ಜನರನ್ನ ಅನಾಗರಿಕರು ಅನ್ನೋದು ಅಕ್ಷಮ್ಯ ಅಪರಾಧ. ಪ್ರಧಾನಿ ಮೋದಿ ಆಗಲಿ, ಕೇಂದ್ರ ಸಚಿವ Dharmendra Pradhan ಆಗಲಿ, ಮುಖ್ಯಮಂತ್ರಿ ಸ್ಟಾಲಿನ್ ಆಗಲಿ, ಇಲ್ಲಿ ಯಾರೂ ಕೂಡ ಮುಖ್ಯರಲ್ಲ. ದೇಶ ಅಂದರೆ ಮಣ್ಣಲ್ಲ. ದೇಶದ ಜನರ ಕುರಿತು ಕ್ಷುಲ್ಲಕವಾಗಿ ಮಾತನಾಡೋರು ಮನುಷ್ಯರು ಕೂಡ ಅಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.